ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂತಹ ಒಂದು ಸಂದರ್ಭ. ಆದ್ರಿಂದ ಈ ವರ್ಷವೂ ಸಹ ರಥೋತ್ಸವ, ಹಾಲರ್ಬಿ ಸೇವೆ ಎಲ್ಲ ಇರುವಂತಹ ಒಂದು ಸಂದರ್ಭ. ಮತ್ತು ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾರೆ. ಎಲ್ಲ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಈ ಕ್ಷೇತ್ರ ಇಷ್ಟು ಪ್ರಬಂಧಮಾಡಲಿಕ್ಕೆ, ಬೆಳೆಯಲಿಕ್ಕೆ ಕಾರಣ ಮೊದಲನೇದು ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಇದು. ಯಾಕೆಂದ್ರೆ ಅಂದಿನಿಂದ ಇಂದಿನವರೆಗೂ ಕ್ಷೇತ್ರದ ಜೊತೆಯಲ್ಲಿ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಕ್ಷೇತ್ರದ ಯಾವುದೇ ಒಂದು ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಭಕ್ತರಿಗೆ ಮನೆ ಮನೆ ಮಾತಾಗಿ ಮುಟ್ಟಿಸ್ತಾ ಇರುವಂಥದ್ದು ನಿಮ್ದು. ಅದರಿಂದ ನಾನು ಕ್ಷೇತ್ರದ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ನಿಮಗೆ ಕೃತಜ್ಞತೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತೆ ಇವತ್ತು ಪ್ರೆಸ್ ಮೀಟಿಂಗ್ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಜುಲೈ 24ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದ್ರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅಥವಾ ಈ ಕಳೆದಂತ 3-4 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂತಹ ಒಂದು ಸಂದರ್ಭ. ಆದ್ರಿಂದ ಈ ವರ್ಷವೂ ಸಹ ರಥೋತ್ಸವ, ಹಾಲರ್ಬಿ ಸೇವೆ ಎಲ್ಲ ಇರುವಂತಹ ಒಂದು ಸಂದರ್ಭ. ಮತ್ತೆ ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂತದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂತಹ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ.
ಆಹ್ವಾನಿತರಾಗಿ ಡೆಪ್ಯೂಟಿ CM ಕರಿಬೇಕು ಅಂತ ಮಾತಾಡಿವಿ. ಅವ್ರು ಇನ್ನೂ ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ವೈಯಕ್ತಿಕವಾಗಿ ಹೇಳೋರು ಅವರು ಬಂದೇ ಬರ್ತಿದ್ದ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡಬೇಕು. ಮತ್ತೆ ಕ್ಷೇತ್ರದ MLA ಅವ್ರನ್ನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಪ್ರೋಟೋಕಾಲ್ ಇಲ್ದೇನೆ ಬರುವಂತ ಒಂದು ಸಂದರ್ಭನೂ ಐತೆ. ಏನಪ್ಪಾ ಅಂತಂದ್ರೆ ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾರೆ ಅಂದ್ರೆ ಬಹಳ ಒಂದು ವಿಶೇಷತೆ. ಯಾಕಂದ್ರೆ 4-5ನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ 21ರಲ್ಲಿ ದೇವಿ ಮೂರ್ತಿ ಓಪನ್ ಆಯ್ತು. 22ರಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆ ತಾಯಿಗೆ ಮಹಾಮಸ್ತಾಭಿಷೇಕ ಆಯಿತು. 23ರಲ್ಲಿ ಸತಚಂಡಿಕಾ ಯಾಗ ಆಯಿತು. 24ರಲ್ಲಿ ದೇವಿಗೆ ತೇರನ್ನು ಸಮರ್ಪಣೆ ಮಾಡಾಯಿತು. ಈ ಸತಿ 25ನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡುವಂತ ಉದ್ದೇಶ ಆಯ್ತು. ಈಗ ಆಲ್ರೆಡಿ ಅದು ಈಗ ಕೊಡ್ಬೇಕಾಯ್ತು. ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆದ್ರಿಂದ ಮತ್ತೆ ಕೆಲಸ ತುಂಬಾ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗದೆ, 75 ಭಾಗ ಮುಕ್ತಾಯ ಆಗದೆ, ಇನ್ನು 25 ಭಾಗ ಮಾತ್ರ ಬಾಕಿ ಉಳಿದಿರುವಂತದ್ದು.
ಯಾವಾಗ ನಿರೀಕ್ಷೆ ಮಾಡಬಹುದು?
ನಮ್ಗೆ ಇನ್ನೊಂದು 2ರಿಂದ 3 ತಿಂಗಳೊಳಗಡೆ ಸಿಂಹನುವೇ ಲೋಕಾರ್ಪಣೆ ಆಗೋದು. ಅದು ವಿಶ್ವದಲ್ಲಿ ಅತಿ ಎತ್ತರವಾದಂತ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂತದ್ದು.
ಭೀಮನ ಅಮಾವಾಸ್ಯೆ ವಿಶೇಷ ಅವತ್ತೇನಿದೆ?
ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆಷಾಢ ಮಾಸದ ಕೊನೆಯ ಅಂತಿಮ ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲ್ ತೊಳೆದಿ, ಹೆಂಡತಿ ಗಂಡನ ಕಾಲ್ ತೊಳೆದಿ ತನ್ನ ಮುತ್ತೈದೆ ವೃದ್ಧಿಯಾಗ್ಲಿ, ಭೀಮನ್ ತರ ನನ್ನ ಗಂಡನಿಗೂ ಬುದ್ಧಿ ಶಕ್ತಿ ಇರ್ಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದು ತೇರ್ಗೆ ಹಣ್ಣು ಜವನ ಎಸೆಯುವಂತ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ರಿಂದ ಬಹಳ ಒಂದು ಪವರ್ಫುಲ್ಲು. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಏನ್ ಮೊದಲಿಂದ ಸಿಕ್ಕಿರುವಂತ ಮೂರ್ತಿಗೆ ಅಭಿಷೇಕ ಮಾಡುವಂತ ಬಹಳ ವಿಶೇಷತೆ ಐತೆ. ಆದ್ರಿಂದ ಎಲ್ಲ ಭಕ್ತಾದಿಗಳು, ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಂದಲೇ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸಕ್ಕೆ ಒಂದು ಅವಕಾಶ ಇರ್ತದೆ. ಯಾಕಂದ್ರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದು ಎಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದ್ರೆ ನಾವು ಎಷ್ಟೇ ಭಕ್ತಾದಿಗಳು ಬಂದ್ರೆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ದೇನು ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಫೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. 10 ಕಡೆ ಬೊಫೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕು ಅದೇ ಅನ್ನೋ ವ್ಯವಸ್ಥೆ ಮಾಡಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ 10 ಕೌಂಟರ್ಗಳು ಮಾಡಿ ಬೊಫೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ 1 ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿವಿ, ಒಂದು ಲೈನ್ ಮಾಡ್ಕೊಟ್ಟಿವಿ. ಅಂದ್ರೆ ಪ್ರೋಟೋಕಾಲ್ ಮಾಡುವಂತವ್ರಿಗೆ VIPಗಳಿಗೆ ಅಲ್ಲಿ ಒಂದು ವ್ಯವಸ್ಥೆ ಮಾಡಿವಿ, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು.
ಈಗ ನಮ್ಮಲ್ಲಿ ಏನಾಗದಂದ್ರೆ ಒಂದು 30,000-40,000 ಜನ ಏಕಕಾಲದಲ್ಲಿ ಸ್ಟ್ರಕ್ ಆದ್ರೂ ನಿಂತ್ಕೊಳ್ಳುವಂತ ವ್ಯವಸ್ಥೆ ನಾವು ಮಾಡಿರ್ತೀವಿ. ಯಾಕೆಂದ್ರೆ ಯಾವುದೇ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬಂದ್ರು ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವಾಗ. ಮತ್ತೆ ಅದಕ್ಕಿಂತ ಇನ್ನು ಹೆಚ್ಚಾದ್ರೆ ಹೊರಗಡೆ ಸರದಿ ಸಾಲು ಮಾಡಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರದಿ ಸಾಲುಗಳ ವ್ಯವಸ್ಥೆ ಎಲ್ಲನೂ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರ್ಲಿ ಅಂತ ಅಂದ್ಬಿಟ್ಟು ಸಾಮಿಯನ್ನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವಿ. ಮತ್ತೆ ಸರದಿ ಸಾಲಲ್ಲಿ ಬರ್ಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗೋದು, ಆಮೇಲೆ BP sugar ಏನಾರ ಇದ್ರೆ ಮಧ್ಯದಲ್ಲಿ ಪೇಪರ್ಮೆಂಟ್ ಏನಾರ ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂತ ವ್ಯವಸ್ಥೆ ಆಗೋದು, ಅದೆಲ್ಲನೂ ಮಾಡಿವಿ. ಮತ್ತೆ ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ಮ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂತದ್ದು. ಸರದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡಕ್ಕಾಗಲ್ಲ, ನಂಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ 100 ಮೀಟರ್ ಒಂದು ಜಾಗಕ್ಕೆ, ಅಂದ್ರೆ 300 ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗಿ ಎಂಟ್ರೆನ್ಸ್ ಕೊಡ್ತಾವೆ. ದರ್ಶನ ಮಾಡಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದ್ರೆ ಮಧ್ಯರಾತ್ರಿ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. 23, 24ನೇ ತಾರೀಕು ಏನ್ ಮಧ್ಯರಾತ್ರಿ 2 ಗಂಟೆ ಬರ್ತದೋ ಆ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಾನು ಆಗಲ್ಲ ದರ್ಶನ ಮಾಡಕ್ಕೆ ತುಂಬಾ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ ಹೊರಗಡೆ ಹೋಗಕ್ಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ ಬರ್ತೀನಿ ಅಂದ್ರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ ಮತ್ತೆ ಬಂದು ಜೈನ್ ಆಗಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ. ಮುಖ್ಯವಾಗಿ ಬೇಕಾಗಿರ್ತದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡಿವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ, ಎಲ್ರಿಗೂ ಗೊತ್ತಿರುವಂತ ವಿಚಾರ, ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಯಾವುದೇ ಸಮಯ ಸಂದರ್ಭದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯೂ ಸುಧಾ ತುಂಬಾ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನ ನೀಡವ್ರೆ. ಆ ಮಾರ್ಗದರ್ಶನ ಅವ್ರು ಕೊಟ್ಟಿರೋ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತೆ CCTVಗಳನ್ನ ಅಳವಡಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾರೆ. ಎಲ್ಲ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಈ ಕ್ಷೇತ್ರ ಇಷ್ಟು ಪ್ರಬದ್ಧಮಾಗಲಿಕ್ಕೆ ಬೆಳೀಲಿಕ್ಕೆ ಕಾರಣ ಮೊದಲನೇದು ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಇದು. ಯಾಕೆಂದ್ರೆ ಅಂದಿನಿಂದ ಇಂದಿನವರೆಗೂ ಕ್ಷೇತ್ರದ ಜೊತೆಯಲ್ಲಿ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಕ್ಷೇತ್ರದ ಯಾವುದೇ ಒಂದು ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಭಕ್ತರಿಗೆ ಮನೆ ಮನೆ ಮಾತಾಗಿ ಮುಟ್ಟಿಸ್ತಾ ಇರುವಂತದ್ದು ನಿಮ್ದು. ಅದರಿಂದ ನಾನು ಕ್ಷೇತ್ರದ ವತಿಯಿಂದ ಮತ್ತೆ ನಾನು ವೈಯಕ್ತಿಕವಾಗಿ ನಿಮಗೆ ಕೃತಜ್ಞತೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತೆ ಇವತ್ತು ಪ್ರೆಸ್ ಮೀಟಿಂಗ್ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಜುಲೈ 24ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದ್ರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅಥವಾ ಈ ಕಳೆದಂತ 3-4 ವರ್ಷಗಳಿಂದ ಬಹಳ ವಿಜೃಂಭಣೆ ನಡೀತಾ ಇರುವಂಥದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂತಹ ಒಂದು ಸಂದರ್ಭ. ಆದ್ರಿಂದ ಈ ವರ್ಷವೂ ಸಹ ರಥೋತ್ಸವ, ಹಾಲರವಿ ಸೇವೆ ಎಲ್ಲ ಇರುವಂತ ಒಂದು ಸಂದರ್ಭ. ಮತ್ತೆ ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂತದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂತಹ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ. ಆಹ್ವಾನಿತರಾಗಿ ಡೆಪ್ಟಿ ಸಿಎಂ ಕರಿಬೇಕು ಅಂತ ಮಾತಾಡಿವಿ, ಅವ್ರದ್ದು ಇನ್ನೂ ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ವೈಯಕ್ತಿಕವಾಗಿ ಹೇಳೋರು ಅವರು ಬಂದೇ ಬರ್ತಿದ್ದ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡಬೇಕು. ಮತ್ತೆ ಕ್ಷೇತ್ರದ MLA ಅವ್ರನ್ನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಪ್ರೋಟೋಕಾಲ್ ಇಲ್ದೇನೆ ಬರುವಂತ ಒಂದು ಸಂದರ್ಭನೂ ಐತೆ. ಏನಪ್ಪಾ ಅಂತಂದ್ರೆ ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾರೆ ಅಂದ್ರೆ ಬಹಳ ಒಂದು ವಿಶೇಷತೆ. ಯಾಕೆಂದ್ರೆ 4-5ನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ 21ರಲ್ಲಿ ದೇವಿ ಮೂರ್ತಿ ಓಪನ್ ಆಯ್ತು. 22ರಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆ ತಾಯಿಗೆ ಮಹಾಮಸ್ತಾಭಿಷೇಕ ಆಯಿತು. 23ರಲ್ಲಿ ಸತಚಂಡಿಕಾ ಯಾಗ ಆಯಿತು. 24ರಲ್ಲಿ ದೇವಿಗೆ ತೇರನ್ನು ಸಮರ್ಪಣೆ ಮಾಡಾಯಿತು. ಈ ಸತಿ 25ನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡುವಂತ ಉದ್ದೇಶ ಆಯ್ತು. ಈಗ ಆಲ್ರೆಡಿ ಅದು ಈಗ ಕೊಡ್ಬೇಕಾಯ್ತು, ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಮತ್ತೆ ಕೆಲಸ ತುಂಬಾ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗದೆ, 75 ಭಾಗ ಮುಕ್ತಾಯ ಆಗದೆ, ಇನ್ನು 25 ಭಾಗ ಮಾತ್ರ ಬಾಕಿ ಉಳಿದಿರುವಂತದ್ದು.
ಯಾವಾಗ ನಿರೀಕ್ಷೆ ಮಾಡಬಹುದು?
ನಮ್ಗೆ ಇನ್ನೊಂದು 2ರಿಂದ 3 ತಿಂಗಳೊಳಗಡೆ ಸಿಂಹನುವೇ ಲೋಕಾರ್ಪಣೆ ಆಗೋದು. ಅದು ವಿಶ್ವದಲ್ಲಿ ಅತಿ ಎತ್ತರವಾದಂತ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂತದ್ದು. ಇವಾಗ
ಭೀಮನ ಅಮಾವಾಸ್ಯೆ ವಿಶೇಷ ಅವತ್ತೇನೇನು?
ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆಷಾಢ ಮಾಸದ ಕೊನೆಯ ಅಂತಿಮ, ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲ್ ತೊಳೆದಿ, ಹೆಂಡತಿ ಗಂಡನ ಕಾಲ್ ತೊಳೆದಿ ತನ್ನ ಮುತ್ತೈದೆ ವೃದ್ಧಿಯಾಗ್ಲಿ, ಭೀಮನ್ ತರ ನನ್ನ ಗಂಡನಿಗೂ ಬುದ್ಧಿ ಶಕ್ತಿ ಇರ್ಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದು ತೇರ್ಗೆ ಹಣ್ಣು ಜವನ ಎಸೆಯುವಂತ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ರಿಂದ ಬಹಳ ಒಂದು ಪವರ್ಫುಲ್ಲು. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಏನ್ ಮಧ್ಯದಿಂದ ಸಿಕ್ಕಿರುವಂತ ಮೂರ್ತಿಗೆ ಅಭಿಷೇಕ ಮಾಡುವಂತ ಬಹಳ ವಿಶೇಷತೆ ಐತೆ. ಆದ್ರಿಂದ ಎಲ್ಲ ಭಕ್ತಾದಿಗಳು, ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಂದಲೇ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸಕ್ಕೆ ಒಂದು ಅವಕಾಶ ಇರ್ತದೆ.
ಯಾಕಂದ್ರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದು ಎಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದ್ರೆ ನಾವು ಎಷ್ಟೇ ಭಕ್ತಾದಿಗಳು ಬಂದ್ರೆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ದೇನು ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. 10 ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕೋದೇ ಅನ್ನೋ ವ್ಯವಸ್ಥೆ ಮಾಡಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ 10 ಕೌಂಟರ್ಗಳು ಮಾಡಿ ಬೊಪ್ಪೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ 1 ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿವಿ, ಒಂದ್ ಲೈನ್ ಮಾಡ್ಕೊಟ್ಟಿವಿ. ಅಂದ್ರೆ ಪ್ರೋಟೋಕಾಲ್ ಮಾಡುವಂತವ್ರಿಗೆ, VIPಗಳಿಗೆ ಅಲ್ಲೊಂದು ವ್ಯವಸ್ಥೆ ಮಾಡಿವಿ, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಈಗ ನಮ್ಮದೇನಾಗದಂದ್ರೆ ಒಂದು 30,000 ರಿಂದ 40,000 ಜನ ಏಕಕಾಲದಲ್ಲಿ ಸ್ಟ್ರಕ್ ಆದ್ರೂ ನಿಂತ್ಕೊಳ್ಳುವಂತ ವ್ಯವಸ್ಥೆ ನಾವು ಮಾಡಿರ್ತೀವಿ. ಯಾಕಂದ್ರೆ ಯಾವುದೇ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬಂದ್ರು ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವಾಗ. ಮತ್ತೆ ಅದಕ್ಕಿಂತ ಇನ್ನು ಹೆಚ್ಚಾದ್ರೆ ಹೊರಗಡೆ ಸರ್ದಿ ಸಾಲ್ ಮಾಡಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಟ್ಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರ್ದಿ ಸಾಲುಗಳ ವ್ಯವಸ್ಥೆ ಎಲ್ಲ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರ್ಲಿ ಅಂತ ಅಂದ್ಬಿಟ್ಟು ಸಾಮಿಯನ್ನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವಿ. ಮತ್ತೆ ಸರ್ದಿ ಸಾಲಲ್ಲಿ ಬರ್ಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದ್ ಬೇಡ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಆಮೇಲೆ BP sugar ಏನಾರ ಇದ್ರೆ ಮಧ್ಯದಲ್ಲಿ ಪೇಪರ್ಮೆಂಟ್ ಏನಾರ ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂತ ವ್ಯವಸ್ಥೆ ಆಗ್ಬೋದು, ಅದೆಲ್ಲನೂ ಮಾಡಿವಿ. ಮತ್ತೆ ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ಮ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂತದ್ದು. ಸರ್ದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡಕ್ಕಾಗಲ್ಲ, ನಂಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ 100 ಮೀಟರ್ ಒಂದು ಜಾಗಕ್ಕೆ, ಅಂದ್ರೆ 300 ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗಿ ಎಂಟ್ರೆನ್ಸ್ ಕೊಡ್ತಾವೆ. ದರ್ಶನ ಮಾಡಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದ್ರೆ ಮಧ್ಯರಾತ್ರಿ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. 23, 24ನೇ ತಾರೀಕು ಏನ್ ಮಧ್ಯರಾತ್ರಿ 2 ಗಂಟೆ ಬರ್ತದೋ ಆ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಾನು ಆಗಲ್ಲ ದರ್ಶನ ಮಾಡಕ್ಕೆ ತುಂಬಾ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ ಹೊರಗಡೆ ಹೋಗಕ್ಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ ಬರ್ತೀನಿ ಅಂದ್ರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ ಮತ್ತೆ ಬಂದು ಜೈನ್ ಆಗಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ. ಮುಖ್ಯವಾಗಿ ಬೇಕಾಗಿರ್ತದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡಿವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ, ಎಲ್ರಿಗೂ ಗೊತ್ತಿರುವಂತ ವಿಚಾರ, ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಯಾವುದೇ ಸಮಯ ಸಂದರ್ಭದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯೂ ಸುಧಾ ತುಂಬಾ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನ ನೀಡವ್ರೆ. ಆ ಮಾರ್ಗದರ್ಶನ ಅವ್ರು ಕೊಟ್ಟಿರೋ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತೆ CCTVಗಳನ್ನ ಅಳವಡಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾರೆ.
ಎಲ್ಲ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಈ ಕ್ಷೇತ್ರ ಇಷ್ಟು ಪ್ರಬಂಧಮಾಡಲಿಕ್ಕೆ, ಬೆಳೆಯಲಿಕ್ಕೆ ಕಾರಣ ಮೊದಲನೇದು ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಇದು. ಯಾಕೆಂದ್ರೆ ಅಂದಿನಿಂದ ಇಂದಿನವರೆಗೂ ಕ್ಷೇತ್ರದ ಜೊತೆಯಲ್ಲಿ ನೀವು ಒಂದು ಬೆನ್ನೆಲುಬುವಾಗಿ ನಿಂತ್ಕೊಂಡು ಕ್ಷೇತ್ರದ ಯಾವುದೇ ಒಂದು ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಭಕ್ತರಿಗೆ ಮನೆ ಮನೆ ಮಾತಾಗಿ ಮುಟ್ಟಿಸ್ತಾ ಇರುವಂತದ್ದು ನಿಮ್ದು. ಅದರಿಂದ ನಾನು ಕ್ಷೇತ್ರದ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ನಿಮಗೆ ಕೃತಜ್ಞತೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತೆ ಇವತ್ತು ಪ್ರೆಸ್ ಮೀಟಿಂಗ್ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಜುಲೈ 24ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದ್ರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅಥವಾ ಈ ಕಳೆದಂತ 3-4 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂತದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂತಹ ಒಂದು ಸಂದರ್ಭ. ಆದ್ರಿಂದ ಈ ವರ್ಷನೂ ಸಹ ರಥೋತ್ಸವ, ಹಾಲರವಿ ಸೇವೆ ಎಲ್ಲ ಇರುವಂತ ಒಂದು ಸಂದರ್ಭ. ಮತ್ತೆ ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂತದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂತಹ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ. ಆಹ್ವಾನಿತರಾಗಿ ಡೆಪ್ಟಿ CM ಕರಿಬೇಕು ಅಂತ ಮಾತಾಡಿವಿ, ಅವ್ರದ್ದು ಇನ್ನೂ ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ವೈಯಕ್ತಿಕವಾಗಿ ಹೇಳೋರು ಅವರು ಬಂದೇ ಬರ್ತಿದ್ದ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡಬೇಕು. ಮತ್ತೆ ಕ್ಷೇತ್ರದ MLA ಅವ್ರನ್ನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಪ್ರೋಟೋಕಾಲ್ ಇಲ್ದೇನೆ ಬರುವಂತ ಒಂದು ಸಂದರ್ಭನೂ ಐತೆ. ಏನಪ್ಪಾ ಅಂತಂದ್ರೆ ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾರೆ ಅಂದ್ರೆ ಬಹಳ ಒಂದು ವಿಶೇಷತೆ. ಯಾಕಂದ್ರೆ 4-5ನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ 21ರಲ್ಲಿ ದೇವಿ ಮೂರ್ತಿ ಓಪನ್ ಆಯ್ತು. 22ರಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆ ತಾಯಿಗೆ ಮಹಾಮಸ್ತಾಭಿಷೇಕ ಆಯಿತು. 23ರಲ್ಲಿ ಸತಚಂಡಿಕಾ ಯಾಗ ಆಯಿತು. 24ರಲ್ಲಿ ದೇವಿಗೆ ತೇರನ್ನು ಸಮರ್ಪಣೆ ಮಾಡಾಯಿತು. ಈ ಸತಿ 25ನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡುವಂತ ಉದ್ದೇಶ ಆಯ್ತು. ಈಗ ಆಲ್ರೆಡಿ ಅದು ಈಗ ಕೊಡ್ಬೇಕಾಯ್ತು, ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಮತ್ತೆ ಕೆಲಸ ತುಂಬಾ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗದೆ, 75 ಭಾಗ ಮುಕ್ತಾಯ ಆಗದೆ, ಇನ್ನು 25 ಭಾಗ ಮಾತ್ರ ಬಾಕಿ ಉಳಿದಿರುವಂತದ್ದು.
ಯಾವಾಗ ನಿರೀಕ್ಷೆ ಮಾಡ್ಬೋದು?
ನಮ್ಗೆ ಇನ್ನೊಂದು 2ರಿಂದ 3 ತಿಂಗಳೊಳಗಡೆ ಸಿಂಹನುವೇ ಲೋಕಾರ್ಪಣೆ ಆಗೋದು. ಅದು ವಿಶ್ವದಲ್ಲಿ ಅತಿ ಎತ್ತರವಾದಂತ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂತದ್ದು.
ಭೀಮನ ಅಮಾವಾಸ್ಯೆ ವಿಶೇಷ ಇದೆ ಅವತ್ತೇನಿದೆ?
ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆಷಾಢ ಮಾಸದ ಕೊನೆಯ ಅಂತಿಮ ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲ್ ತೊಳೆದಿ, ಹೆಂಡತಿ ಗಂಡನ ಕಾಲ್ ತೊಳೆದಿ ತನ್ನ ಮುತ್ತೈದೆ ವೃದ್ಧಿಯಾಗ್ಲಿ, ಭೀಮನ್ ತರ ನನ್ನ ಗಂಡನಿಗೂ ಬುದ್ಧಿ ಶಕ್ತಿ ಇರ್ಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದು ತೇರ್ಗೆ ಹಣ್ಣು ಜವನ ಎಸೆಯುವಂತ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ರಿಂದ ಬಹಳ ಒಂದು ಪವರ್ಫುಲ್ಲು. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಏನ್ ಮಧ್ಯದಿಂದ ಸಿಕ್ಕಿರುವಂತ ಮೂರ್ತಿಗೆ ಅಭಿಷೇಕ ಮಾಡುವಂತ ಬಹಳ ವಿಶೇಷತೆ ಐತೆ. ಆದ್ರಿಂದ ಎಲ್ಲ ಭಕ್ತಾದಿಗಳು, ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಂದಲೇ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸಕ್ಕೆ ಒಂದು ಅವಕಾಶ ಇರ್ತದೆ. ಯಾಕಂದ್ರೆ ದಿನೇ ದಿನೇ ಪ್ರತಿ ವರ್ಷ ಭಕ್ತರ ಗಣನೀಯ ಜಾಸ್ತಿ ಆಗ್ತದೆ. ಅದು ಎಷ್ಟು ಜನ ಸೇರ್ತಾರೆ ಅಂತ ನಮಗೂ ನಿರೀಕ್ಷೆ ಇಲ್ಲ. ಆದ್ರೆ ನಾವು ಎಷ್ಟೇ ಭಕ್ತಾದಿಗಳು ಬಂದ್ರೆ ಎಲ್ಲಾ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ದೇನ್ ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. 10 ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕು ಅದೇನೋ ವ್ಯವಸ್ಥೆ ಮಾಡಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ 10 ಕೌಂಟರ್ಗಳು ಮಾಡಿ ಬೊಪ್ಪೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ 1 ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿವಿ, ಒಂದ್ ಲೈನ್ ಮಾಡ್ಕೊಟ್ಟಿವಿ. ಅಂದ್ರೆ ಪ್ರೋಟೋಕಾಲ್ ಮಾಡುವಂತವ್ರಿಗೆ, VIPಗಳಿಗೆ ಅಲ್ಲಿ ಒಂದು ವ್ಯವಸ್ಥೆ ಮಾಡಿವಿ, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಈಗ ನಮ್ಮಲ್ಲಿ ಏನಾಗದಂದ್ರೆ ಒಂದು 30,000 ರಿಂದ 40,000 ಜನ ಏಕಕಾಲದಲ್ಲಿ ಸ್ಟ್ರಕ್ ಆದ್ರೂ ನಿಂತ್ಕೊಳ್ಳುವಂತ ವ್ಯವಸ್ಥೆ ನಾವು ಮಾಡಿರ್ತೀವಿ. ಯಾಕಂದ್ರೆ ಯಾವುದೇ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬಂದ್ರು ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವಾಗ. ಮತ್ತೆ ಅದಕ್ಕಿಂತ ಇನ್ನೂ ಹೆಚ್ಚಾದ್ರೆ ಹೊರಗಡೆ ಸರದಿ ಸಾಲ್ ಮಾಡಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರದಿ ಸಾಲುಗಳ ವ್ಯವಸ್ಥೆ ಎಲ್ಲ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರ್ಲಿ ಅಂತ ಅಂದ್ಬಿಟ್ಟು ಸಾಮಿಯನ್ನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವಿ. ಮತ್ತೆ ಸರದಿ ಸಾಲಲ್ಲಿ ಬರ್ಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗೋದು, ಆಮೇಲೆ BP sugar ಏನಾರ ಇದ್ರೆ ಮಧ್ಯದಲ್ಲಿ ಪೇಪರ್ಮೆಂಟ್ ಏನಾರ ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂತ ವ್ಯವಸ್ಥೆ ಆಗೋದು, ಅದೆಲ್ಲನೂ ಮಾಡಿವಿ. ಮತ್ತೆ ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ಮ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂತದ್ದು. ಸರದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡಕ್ಕಾಗಲ್ಲ, ನಂಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ 100 ಮೀಟರ್ ಒಂದು ಜಾಗಕ್ಕೆ, ಅಂದ್ರೆ 300 ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗಿ ಎಂಟ್ರೆನ್ಸ್ ಕೊಡ್ತಾವೆ. ದರ್ಶನ ಮಾಡಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದ್ರೆ ಮಧ್ಯರಾತ್ರಿ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. 23, 24ನೇ ತಾರೀಕು ಏನ್ ಮಧ್ಯರಾತ್ರಿ 2 ಗಂಟೆ ಬರ್ತದೋ ಆ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಾನು ಆಗಲ್ಲ ದರ್ಶನ ಮಾಡಕ್ಕೆ ತುಂಬಾ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ ಹೊರಗಡೆ ಹೋಗಕ್ಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ ಬರ್ತೀನಿ ಅಂದ್ರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ ಮತ್ತೆ ಬಂದು ಜೈನ್ ಆಗಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ.
ಮುಖ್ಯವಾಗಿ ಬೇಕಾಗಿರ್ತದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡಿವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ, ಎಲ್ರಿಗೂ ಗೊತ್ತಿರುವಂತ ವಿಚಾರ, ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ, ಯಾವುದೇ ಸಮಯ ಸಂದರ್ಭದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯನ್ನು ಸುಧಾ ತುಂಬಾ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನು ನೀಡಿ, ಆ ಮಾರ್ಗದರ್ಶನ ಅವ್ರು ಕೊಟ್ಟಿರುವಂತ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತೆ CCTVಗಳನ್ನ ಅಳವಡಿಸಿ ಮುಂಜಾಗ್ರತಾ ಕ್ರಮ ನಮ್ಮ ಕೈ ಎಷ್ಟು ಸಾಧ್ಯವೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾರೆ. ಎಲ್ಲ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಈ ಕ್ಷೇತ್ರ ಇಷ್ಟು ಪದ್ಮಾಲಿಕ್ಕೆ ಬೆಳೆಯಲಿಕ್ಕೆ ಕಾರಣ ಮೊದಲನೇದು ನಿಮ್ಮ ಕೊಡುಗೆ, ನಿಮ್ಮ ಸೇವೆ ಇದು. ಯಾಕೆಂದ್ರೆ ಅಂದಿನಿಂದ ಇಂದಿನವರೆಗೂ ಕ್ಷೇತ್ರದ ಜೊತೆಯಲ್ಲಿ ನೀವು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಕ್ಷೇತ್ರದ ಯಾವುದೇ ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬ ಭಕ್ತರಿಗೆ ಮನೆ ಮನೆ ಮಾತಾಗಿ ಮುಟ್ಟಿಸ್ತಾ ಇರುವಂತದ್ದು ನಿಮ್ದು. ಅದರಿಂದ ನಾನು ಕ್ಷೇತ್ರದ ವತಿಯಿಂದ ಮತ್ತೆ ನನ್ನ ವೈಯಕ್ತಿಕ ನಿಮಗೆ ಕೃತಜ್ಞತೆ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಮತ್ತೆ ಇವತ್ತು ಪ್ರೆಸ್ ಮೀಟಿಂಗ್ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಜುಲೈ 24ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭೀಮನ ಅಮಾವಾಸ್ಯೆ ಅಂದ್ರೆ ಶ್ರೀ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂಥದ್ದು. ಅಥವಾ ಈ ಕಳೆದಂತ 3-4 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು, ಭಕ್ತರ ಸಂಖ್ಯೆ ಅಧಿಕವಾಗ್ತಾ ಇರುವಂತಹ ಒಂದು ಸಂದರ್ಭ. ಆದ್ರಿಂದ ಈ ವರ್ಷವೂ ಸಹ ರಥೋತ್ಸವ, ಹಾಲರವಿ ಸೇವೆ ಎಲ್ಲ ಇರುವಂತ ಒಂದು ಸಂದರ್ಭ. ಮತ್ತೆ ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಒಂದೊಂದು ವಿಶೇಷವಾಗಿ ನಡೀತಾ ಇರುವಂತದ್ದು ಕ್ಷೇತ್ರದಲ್ಲಿ. ಈ ವರ್ಷ ದೇವಿಯ ಹಿಂಬದಿಲಿರುವಂತಹ ವಾಟರ್ ಫಾಲ್ಸ್ ಅಂದ್ರೆ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡ್ತಾ ಇರುವಂತದ್ದು ಈ ವರ್ಷ. ಆದ್ರಿಂದ ಎಲ್ಲ ಸಕಲ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಬೇಕು ಅಂತ ನನ್ನ ವೈಯಕ್ತಿಕ ಭಕ್ತಾದಿಗಳಿಗೆ ವಿನಂತಿ. ಆಹ್ವಾನಿತರಾಗಿ ಡೆಪ್ಯೂಟಿ CM ಕರಿಬೇಕು ಅಂತ ಮಾತಾಡಿವಿ, ಅವ್ರದ್ದು ಇನ್ನೂ ಸಿಕ್ಕಿಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಬರ್ತೀನಿ ಅಂತ ವೈಯಕ್ತಿಕವಾಗಿ ಹೇಳೋರು ಅವರು ಬಂದೇ ಬರ್ತಿದ್ದ. ನಾವು ಹೋಗಿ ಕ್ಷೇತ್ರದ ವತಿಯಿಂದ ನಾವು ಅವ್ರಿಗೆ ಆಹ್ವಾನ ಮಾಡಬೇಕು. ಮತ್ತೆ ಕ್ಷೇತ್ರದ MLA ಅವ್ರನ್ನ ಆಹ್ವಾನ ಮಾಡಿವಿ. ಇನ್ನು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕ್ಷೇತ್ರಕ್ಕೆ ಬರ್ತಾರೆ, ಚಲನಚಿತ್ರ ನಟರು ಬರ್ತಾರೆ, ಕಿರುತೆರೆ ನಟರುಗಳು ಬರ್ತಾರೆ. ಅಂದ್ರೆ ಎಷ್ಟೋ ಜನ ಪ್ರೋಟೋಕಾಲ್ ಇಂದನೇ ಬರುವಂತ ಒಂದು ಸಂದರ್ಭನೂ ಐತೆ. ಏನಪ್ಪಾ ಅಂತಂದ್ರೆ ದೇವಿಯ ಹಿಂಬದಿಲಿ ವಾಟರ್ ಫಾಲ್ಸ್ ಲೋಕಾರ್ಪಣೆ ಮಾಡ್ತಾರೆ ಅಂದ್ರೆ ಬಹಳ ಒಂದು ವಿಶೇಷತೆ. ಯಾಕೆಂದ್ರೆ 4-5ನೇ ವರ್ಷ ಇದು ದೇವಿಯ ಮೂರ್ತಿ ಲೋಕಾರ್ಪಣೆ ಮಾಡಿ 21ರಲ್ಲಿ ದೇವಿ ಮೂರ್ತಿ ಓಪನ್ ಆಯ್ತು. 22ರಲ್ಲಿ ಎಲ್ರಿಗೂ ಗೊತ್ತಿದ್ದಂಗೆ ಏಷ್ಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಆ ತಾಯಿಗೆ ಮಹಾಮಸ್ತಾಭಿಷೇಕ ಆಯಿತು. 23ರಲ್ಲಿ ಸತಚಂಡಿಕಾ ಯಾಗ ಆಯಿತು. 24ರಲ್ಲಿ ದೇವಿಗೆ ತೇರನ್ನು ಸಮರ್ಪಣೆ ಮಾಡಾಯಿತು. ಈ ಸತಿ 25ನೇ ಇಸ್ವಿಲಿ ದೇವಿಯ ಹಿಂಬದಿಯಲ್ಲಿ ನೀರಿನ ಜರಿಯನ್ನ ಲೋಕಾರ್ಪಣೆ ಮಾಡುವಂತ ಉದ್ದೇಶ ಆಯ್ತು. ಈಗ ಆಲ್ರೆಡಿ ಅದು ಈಗ ಕೊಡ್ಬೇಕಾಯ್ತು. ಕಾರಣಾಂತರಗಳಿಂದ ಈಗ ಮಳೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಮತ್ತೆ ಕೆಲಸ ತುಂಬಾ ಇರೋದ್ರಿಂದ ನಿಧಾನ ಆಗ್ತದೆ. ಮುಕ್ಕಾಲು ಭಾಗ ಮುಕ್ತಾಯ ಆಗದೆ, 75 ಭಾಗ ಮುಕ್ತಾಯ ಆಗದೆ, 25 ಭಾಗ ಮಾತ್ರ ಬಾಕಿ ಉಳಿದಿರುವಂತದ್ದು.
ಯಾವಾಗ ನಿರೀಕ್ಷೆ ಮಾಡಬೇಕು?
ನಮ್ಗೆ ಇನ್ನೊಂದು 2ರಿಂದ 3 ತಿಂಗಳೊಳಗಡೆ ಸಿಂಹನುವೇ ಲೋಕಾರ್ಪಣೆ ಆಗೋದು. ಅದು ವಿಶ್ವದಲ್ಲಿ ಅತಿ ಎತ್ತರವಾದಂತ ಪಂಚಲೋಹದ ಸಿಂಹ ಅಂತ ಹೆಗ್ಗಳಿಕೆಗೆ ಪಾತ್ರವಾಗ್ತಾ ಇರುವಂತದ್ದು.
ಭೀಮನ ಅಮಾವಾಸ್ಯೆ ವಿಶೇಷ ಈಗ ಅವತ್ತೇನಿದೆ?
ಭೀಮನ ಅಮಾವಾಸ್ಯೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆಷಾಢ ಮಾಸದ ಕೊನೆಯ ಅಂತಿಮ ಶ್ರಾವಣದ ಪ್ರಾರಂಭ. ಇದರಲ್ಲಿ ಆಷಾಢದಲ್ಲಿ ಹೊಸ ದಂಪತಿಗಳು ಗಂಡನ ಕಾಲ್ ತೊಳೆದಿ, ಹೆಂಡತಿ ಗಂಡನ ಕಾಲ್ ತೊಳೆದಿ ತನ್ನ ಮುತ್ತೈದೆ ವೃದ್ಧಿಯಾಗ್ಲಿ, ಭೀಮನ್ ತರ ನನ್ನ ಗಂಡನಿಗೂ ಬುದ್ಧಿ ಶಕ್ತಿ ಇರ್ಲಿ ಅನ್ನೋದು ಒಂದು ಉದ್ದೇಶ ಅದೇ. ಆದ್ರಿಂದ ಎಲ್ಲರೂ ದಂಪತಿಗಳ ಸಮೇತ ಬಂದು ತೇರ್ಗೆ ಹಣ್ಣು ಜವನ ಎಸೆಯುವಂತ ಒಂದು ಪದ್ಧತಿ ಐತೆ ಕ್ಷೇತ್ರದಲ್ಲಿ. ಆದ್ರಿಂದ ಬಹಳ ಒಂದು ಪವರ್ಫುಲ್ಲು. ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ, ಏನ್ ಮಧ್ಯದಿಂದ ಸಿಕ್ಕಿರುವಂತ ಮೂರ್ತಿಗೆ ಅಭಿಷೇಕ ಮಾಡುವಂತ ಬಹಳ ವಿಶೇಷತೆ ಐತೆ. ಆದ್ರಿಂದ ಎಲ್ಲ ಭಕ್ತಾದಿಗಳು, ತುಂಬಾ ಸಾವಿರಾರು ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಆ ದೇವಿಯ ಮೂರ್ತಿಗೆ ಅವರು ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಂದಲೇ ಅವ್ರ ಕೈಯಾರ ಅವ್ರಿಗೆ ಅಭಿಷೇಕ ಮಾಡ್ಸಕ್ಕೆ ಒಂದು ಅವಕಾಶ ಇದೆ. ಯಾಕಂದ್ರೆ ಪ್ರತಿ ವರ್ಷ ಗಣತಿ ಆಗ್ತದೆ, ಎಷ್ಟು ಜನ ಸೇರ್ತಾರೆ ಅಂತ ನಿರೀಕ್ಷೆ ಇಲ್ಲ. ಆದ್ರೆ ನಾವು ಎಷ್ಟೇ ಭಕ್ತಾದಿಗಳು ಬಂದ್ರೆ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ದಾಸೋಹದ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ದಾಸೋಹದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ದೇನ್ ನಮ್ಮ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದ್ದದೋ ಆ ದಾಸೋಹದ ಡೈನಿಂಗ್ ಅಲ್ಲಿ ಯಥಾ ಪ್ರಕಾರ ಹೋಗ್ತಾ ಇರ್ತದೆ. ಜನಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದಂಗೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡಿವಿ. 10 ಕಡೆ ಬೊಪ್ಪೆ ಸಿಸ್ಟಮ್ ವ್ಯವಸ್ಥೆ ಮಾಡ್ತಾವೆ. ಒಟ್ಟಲ್ಲಿ ಎಲ್ಲೂ ನೂಕು ನುಗ್ಲಾಗಕ್ಕಿಲ್ಲ, ಎಲ್ಗೂ ಯಾರಿಗೂ ಕ್ಷೇತ್ರಕ್ಕೆ ಬಂದವರಿಗೆ ಪ್ರಸಾದದ ವ್ಯವಸ್ಥೆ ಇಲ್ಲ, ನಾನು ಹಸ್ಕು ಅದೇನೋ ವ್ಯವಸ್ಥೆ ಮಾಡಕ್ಕಿಲ್ಲ ಅನ್ನೋ ಒಂದು ಉದ್ದೇಶದಿಂದ 10 ಕೌಂಟರ್ಗಳು ಮಾಡಿ ಬೊಪ್ಪೆ ಸಿಸ್ಟಮ್ ಮಾಡಿ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಇಲ್ಲ ಕ್ಷೇತ್ರದಲ್ಲಿ. ಆದ್ರಿಂದ ಅಂಗವಿಕಲರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ 1 ವರ್ಷದ ಒಳಪಟ್ಟ ತಾಯಿ ಮಗುಗೆ ವಿಶೇಷ ದರ್ಶನಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿವಿ, ಒಂದ್ ಲೈನ್ ಮಾಡ್ಕೊಟ್ಟಿವಿ. ಅಂದ್ರೆ ಪ್ರೋಟೋಕಾಲ್ ಮಾಡುವಂತವ್ರಿಗೆ, VIPಗಳಿಗೆ ಅಲ್ಲೊಂದು ವ್ಯವಸ್ಥೆ ಮಾಡಿವಿ, ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಈಗ ನಮ್ಮಲ್ಲಿ ಏನಾಗದಂದ್ರೆ ಒಂದು 30,000 ರಿಂದ 40,000 ಜನ ಏಕಕಾಲದಲ್ಲಿ ಸ್ಟ್ರಕ್ ಆದ್ರೂ ನಿಂತ್ಕೊಳ್ಳುವಂತ ವ್ಯವಸ್ಥೆ ನಾವು ಮಾಡಿರ್ತೀವಿ. ಯಾಕೆಂದ್ರೆ ಯಾವುದೇ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಏನೇ ಬಂದ್ರು ತೊಂದರೆ ಇಲ್ಲ ಅಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಇವಾಗ. ಮತ್ತೆ ಅದಕ್ಕಿಂತ ಇನ್ನು ಹೆಚ್ಚಾದ್ರೆ ಹೊರಗಡೆ ಸರದಿ ಸಾಲು ಮಾಡಕ್ಕೆ ಈಗಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತನೇ ಮರ ಕಡಿಸಿ ಎಲ್ಲ ವ್ಯವಸ್ಥೆ ಮಾಡಿಸಿ ಸರದಿ ಸಾಲುಗಳ ವ್ಯವಸ್ಥೆ ಎಲ್ಲವೇ ನಡೆದಿದೆ. ಅಲ್ಲಿಗೂ ನಾವು ಇದಾಕ್ಸ್ತಾವಿ, ಬಿಸಿಲು ಗಿಸ್ಲು ಏನಾರ ಬಂದ್ರೆ ಇರ್ಲಿ ಅಂತ ಅಂದ್ಬಿಟ್ಟು ಸಾಮಿಯನ್ನ ಹಾಕ್ಸಿ ಅಲ್ಲೂ ವ್ಯವಸ್ಥೆ ಮಾಡ್ತಾವಿ. ಮತ್ತೆ ಸರದಿ ಸಾಲಲ್ಲಿ ಬರ್ಬೇಕಾದ್ರೆ ಗಂಟೆಗಟ್ಟಲೆ ಆದ್ರೂ ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ನೀರಿನ ವ್ಯವಸ್ಥೆ ಆಗೋದು, ಆಮೇಲೆ BP sugar ಏನಾರ ಇದ್ರೆ ಮಧ್ಯದಲ್ಲಿ ಪೇಪರ್ಮೆಂಟ್ ಏನಾರ ಒಂದು ಸಿಹಿ ಪದಾರ್ಥ ಏನೋ ಒಂದು ಕೊಡುವಂತ ವ್ಯವಸ್ಥೆ ಆಗೋದು, ಅದೆಲ್ಲನೂ ಮಾಡಿವಿ. ಮತ್ತೆ ಮಕ್ಕಳುಗಳಿಗೆ ಹಾಲಿನ ವಿತರಣೆ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡಿ ಹಾಲಿನ ವ್ಯವಸ್ಥೆನೂ ಮಾಡಿವಿ. ಒಟ್ಟಿನಲ್ಲಿ ನಮ್ಮ ಕೈ ಕ್ಷೇತ್ರದ ವತಿಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟೆಲ್ಲನೂ ವ್ಯವಸ್ಥೆ ಮಾಡಿ ತಗೊಂಡಿರುವಂಥದ್ದು. ಸರದಿ ಸಾಲಲ್ಲಿ ಯಾರು ಅಪ್ಪಿತಪ್ಪಿ ನನಗೆ ದರ್ಶನ ಮಾಡೋಕ್ಕಾಗಲ್ಲ, ನನಗೆ ಸುಸ್ತಾಗ್ತದೆ, ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ 100 ಮೀಟರ್ ಒಂದು ಜಾಗಕ್ಕೆ, ಅಂದ್ರೆ 300 ಅಡಿ ಒಂದೊಂದು ಜಾಗಕ್ಕೆ ಹೊರಗಡೆ ಹೋಗಿ ಎಂಟ್ರೆನ್ಸ್ ಕೊಡ್ತಾವೆ. ದರ್ಶನ ಮಾಡೋಕ್ಕಾಗಲ್ಲ, ಗಂಟೆಗಟ್ಟಲೆ ಆಗ್ತು ಅಂತಂದ್ರೆ ಮಧ್ಯರಾತ್ರಿ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. 23, 24ನೇ ತಾರೀಕು ಏನ್ ಮಧ್ಯರಾತ್ರಿ 2 ಗಂಟೆ ಬರ್ತದೋ ಆ 2 ಗಂಟೆಯಿಂದನೇ ದರ್ಶನ ಪ್ರಾರಂಭ ಆಗ್ತದೆ. ಆದ್ರಿಂದ ನಾನು ಆಗಲ್ಲ ದರ್ಶನ ಮಾಡಕ್ಕೆ ತುಂಬಾ ಸುಸ್ತಾಗ್ತದೆ ಅಂದ್ರೆ ಹೊರಗಡೆ ಹೋಗ್ಬಿಡ್ತೀನಿ ಅಂದ್ರೆ ಹೊರಗಡೆ ಹೋಗಕ್ಕೆ ವ್ಯವಸ್ಥೆ ಇದೆ. ಮತ್ತೆ ಹೊರಗಡೆ ಹೋಗಿದ್ದು ತಿರ್ಗಿ ನಾನು ಮತ್ತೆ ನನಗೆ ಟಾಯ್ಲೆಟ್ ವ್ಯವಸ್ಥೆ ಪ್ರಾಬ್ಲಮ್ ಅದೇ ಹೋಗಿದ್ ಬರ್ತೀನಿ ಅಂದ್ರೆ ತಿರ್ಗಿ ಮತ್ತೆ ಅವ್ರಿಗೆ ನಾವು ಒಂದು ವ್ಯವಸ್ಥೆ ಮಾಡ್ತಾವೆ. ಹೋಗಿದ್ ಮತ್ತೆ ಬಂದು ಜೈನ್ ಆಗಕ್ಕೂ ಒಂದು ವ್ಯವಸ್ಥೆ ಮಾಡ್ತಾವೆ. ಮುಖ್ಯವಾಗಿ ಬೇಕಾಗಿರ್ತದ್ದು ಶೌಚಾಲಯಗಳ ವ್ಯವಸ್ಥೆ. ಶೌಚಾಲಯಗಳ ವ್ಯವಸ್ಥೆ ನಾವು ರೆಡಿ ಮಾಡಿವಿ. ಮಲಗಲಿಕ್ಕೆ ತಂಗುದಾಣಗಳಿಗೆ ವ್ಯವಸ್ಥೆ ಮಾಡಿವಿ. ಮತ್ತೆ ಪ್ರತಿನಿತ್ಯ ನಿತ್ಯ ನಿರಂತರ ದಾಸೋಹ, ಎಲ್ರಿಗೂ ಗೊತ್ತಿರುವಂತ ವಿಚಾರ, ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಯಾವುದೇ ಸಮಯ ಸಂದರ್ಭದಲ್ಲಿ ದಾಸೋಹದ ವ್ಯವಸ್ಥೆ ನಡೀತಾ ಇದೆ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯೂ ಸುಧಾ ತುಂಬಾ ಬಹಳ ಎಚ್ಚರಿಕೆ ವಹಿಸಬೇಕು ಅಂತ ನಮಗೂ ಮಾರ್ಗದರ್ಶನಗಳನ್ನ ನೀಡವ್ರೆ. ಆ ಮಾರ್ಗದರ್ಶನ ಅವ್ರು ಕೊಟ್ಟಿರುವಂತ ಮಾರ್ಗದರ್ಶನದ ಪ್ರಕಾರ ಶ್ರೀ ಕ್ಷೇತ್ರದ ಎಲ್ಲ ಮುಂಜಾಗ್ರತೆ ಮತ್ತೆ CCTVಗಳನ್ನ ಅಳವಡಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ನಮ್ಮ ಕೈಲಿ ಎಷ್ಟು ಸಾಧ್ಯಗಳಾಗ್ತದೋ ಅಷ್ಟು ಸಾಧ್ಯತೆಗಳಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ತಾವೆ. ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಬಹಳ ಹೆಚ್ಚು ಹೆಚ್ಚು ಆದ್ಯತೆ ಕೊಟ್ಟು ವ್ಯವಸ್ಥೆ ಮಾಡ್ತಾರೆ. ಎಲ್ಲ ಮಾಧ್ಯಮ ನನ್ನ ಅಣ್ಣಂದಿರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಈ ಕ್ಷೇತ್ರ